ಹೆಲೋ ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಮಾತಾಡ್ತೀನಿ, Lucky goat farm ಗುಲ್ಬರ್ಗಾಯಿಂದ. ಇವತ್ತು ಮಳೆ ಜಾಸ್ತಿ ಆಗಿದೆ, ಎರಡು ಮೂರು ದಿನ ಕಂಟಿನ್ಯೂ. ಸೊ ಇವತ್ತು ಸ್ಯಾಟರ್ಡೆ ಅದ, ಇಪ್ಪತ್ತೆರಡು ತಾರೀಕಿದೆ. ಇಪ್ಪತ್ತೆರಡು ತಾರೀಕಿಗೆ ಅದು ಗುಲ್ಬರ್ಗ ಗಂಜಿಗೆ ಒಂದು ಮಾರ್ಕೆಟ್ ಬರ್ತದೆ. ಸೊ ನಾನು ಸುಮ್ಮನೆ ಟೈಮ್ ಪಾಸ್ ಮಾಡ್ಲಾಕ ಇಲ್ಲೇ ಬಂದೀನಿ. ನೀವು ನೋಡ್ರಿ, ಮಾಲ್ ನೋಡ್ಲಕ್ಕೆ ಬಂದೀನಿ. ಅದು ನೋಡ್ರಿ ಎಷ್ಟು ಚಂದ ಚಂದ ಮಾಲ್ ಇದೆ. ಅದು ಇದು ಹಬ್ಬ ಚಾಲು ಆಗಿದೆನಾ, ಹಬ್ಬ ಸಲುವಾಗಿ ಸ್ವಲ್ಪ ಮಾಲ್ ಕಾಸ್ಟ್ಲಿ ಆಗಿದೆ, ಸ್ವಲ್ಪ ಜಾಸ್ತಿ. ಅದ್ರ ಸಲುವಾಗಿ ಯಾರಿಗೆ ಗಂಡು ವಗೇರ ಬೇಕು, ಆಜು ಬಾಜು ನೂರು ಕಿಲೋಮೀಟರ್ ಆಜು ಬಾಜು ಬೇಕಂತ ಇಲ್ಲೇ ಬರಬೇಕು, ಚಲೋ ಅನಿಸ್ತದ. ಅದು ಇಲ್ಲೇ ಹೆಣ್ಣು ಬರ್ತದ, ಗಂಡು ಬರ್ತದೆ. ಯಾರಿಗೆ ಹೆಣ್ಣು ಬೇಕು ಹೆಣ್ಣು ತಗೋ, ಗಂಡು ಬೇಕು ಗಂಡು ತಗೋ. ಮತ್ತು ರೇಟ್ ಸಲುವಾಗಿ ಬಾರ್ಗಿಂಗ್ ಮಾಡ್ತದ. ಮತ್ತು ಮಾಲ್ ಮೇಲೆ ಡಿಪೆಂಡ್ ಇದೆ, ಮಾಲ್ ಮೇಲೆ ಡಿಪೆಂಡ್ ರೇಟ್ ಇದೆ. ಮತ್ತು ನೀವು ನೋಡ್ತದ ಗೊತ್ತಾಯಿತು, ಸಣ್ಣ ಮರಿ ಅದ. ಅದು ಸಣ್ಣ ಮರಿ ಏಳು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ಈ ಥರ ಬೇರೆ ಬೇರೆ ಸಿಗ್ತದೆ. ಮತ್ತು ಬೇರೆ ತಳಿಗಳು ಬರ್ಬರಿ, ಸಿರೋಹಿ ಯಾವಾಗೂ ಒನ್ ಸ ಒನ್ ಟೈಮ್ ಚಾನ್ಸ್ ಯಾವಾಗೂ ಬರ್ತದೆ. ಇದು ಕಟಿಂಗ್ ಮಾಲ್ ಇದೆ. ಕಟಿಂಗ್ ಮಾಲ್ ಸಲುವಾಗಿಯೂ ಮಾಲ್ ಬರ್ತದೆ. ಯಾರಿಗೆ ಕಟಿಂಗ್ ಸಲುವಾಗಿಯೂ ಬೇಕು, ಡೈರೆಕ್ಟ್ ಪಟ್ಟಿ ಥರ ಪಟ್ಟಿ ಥರ ಮಾಲ್ ಸಿಗ್ತದ. ಒನ್ ಒನ್ ಬೇಕು ಒನ್ ಒನ್ ಥರ ಸಿಗ್ತದ. ಜಾಸ್ತಿ ಬೇಕಂದ್ರೆ ಜಾಸ್ತಿ. ಅದು ಸಂತಿ ಮಾರ್ಕೆಟ್ ಅದನ, ಸಂತಿ ಮಾರ್ಕೆಟ್ ಇರ್ತದ ಗಂಜ್ ಮೇಲೆ ಸಂತಿ ಮಾರ್ಕೆಟ್. ಸೊ ಎಲ್ಲ ರೈತರು ಬರ್ತದ, ಐದು ಹತ್ತು ಯಾರ ಬಲ್ಲಿ ಹೆಂಗಾಯ್ತು ಈ ಥರ ತೊಗೊಂಬರ್ತದ. ನೋಡ್ರಿ, ಸ್ವಲ್ಪ ಮಡಿಗಾಲ ಜಾಸ್ತಿ ಇದೆ, ಅದು ಸಲುವಾಗಿ ಈ ಥರ ನೋಡ್ರಿ ಫುಲ್ ಈ ಥರ ನಿಂತದನ. ಅದು ನೋಡ್ರಿ ಸಿರೋಹಿ ಎರಡು ಪೀಸ್ ಇದೆ, ಎಷ್ಟು ಚಂದ ಕಾಣ್ತದ ನೋಡು. ಫುಲ್ ಎರಡು ಗಂಡಿದೆ. ಅದಕ್ಕೆ ರೇಟ್ ಹದಿನೈದು ಸಾವಿರ ಹೇಳಿದ್ದು, ನಾ ಕೇಳಿದ್ದೇನೆ ಹದಿನೈದು ಸಾವಿರ ಹೇಳಿದ್ದು. ತೂಕ ಇಪ್ಪತ್ತೈದು ಇಪ್ಪತ್ತಾರು ಕೆ ಜಿ ಈ ಥರ ಇದೆ. ಅದು ನೋಡ್ರಿ ಅಜ್ಜ ಕಡೆ ನಾಲ್ಕು ಗಂಡಿದೆ, ಸಣ್ಣ ದೊಡ್ಡ ಎಲ್ಲ ಕಡೆ. ನಿಮಗೆ ಮಾಲ್ ಹೆಂಗೆ ಬೇಕು ಈ ಥರ ಸಿಗ್ತದೆ ನೋಡ್ರಿ. ಥಂಡಿ ಥರ ಹೆಂಗೆ ಸಿಗ್ತದೆ ನೋಡಿ. ಕಿವಿ ಈ ಥರ ಅದ, ಬಾರ್ಬಾರಿ ಮಿಕ್ಸ್ ಅದ. ಸೊ ಎಲ್ಲ ಮಿಕ್ಸ್ ಬರ್ತದ. ನೀವು ನೋಡ್ರಿ ಮಾಲ್ ಚಲೋ. ಯಾರಿಗೆ ವಿಸಿಟ್ ಮಾಡಬೇಕು ಸ್ಯಾಟರ್ಡೆ ದಿನ ಬರ್ತದ ಗುಲ್ಬರ್ಗ ಮಾರ್ಕೆಟ್. ಸ್ಯಾಟರ್ಡೆ ದಿನ ಮಾರ್ನಿಂಗ್ ಏಳು ಎಂಟಿಗೆ ಚಾಲು ಆಗ್ತದ, ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಇರ್ತದ. ಸೊ ಯಾರಿಗೆ ಸೇಲು ಮಾಡಬೇಕು ಇಲ್ಲೇ ಆಜು ಬಾಜು ಖೇಡೆಗಾಂವ್ ಯಾರಿಗೆ ಅದ ಅಂತ ಇಲ್ಲೇ ಬರಬೇಕು. ಮಾರ್ನಿಂಗ್ ಆರು ಗಂಟೆ ಏಳು ಗಂಟೆ ತನಕ ಬರಬೇಕು. ಏಳು ಗಂಟೆ ಬಂದಾದ್ಮೇಲೂ ಸೇಲ್ ಆಗ್ತದೆ. ಯಾರಿಗೆ ಪರ್ಚೇಸಿಂಗ್ ಮಾಡಬೇಕು ಬರಬೇಕಂತ ಪರ್ಚೇಸಿಂಗ್ ಮಾಡಿ ಹೋಗ್ಬೇಕು. ಮತ್ತು ನಮ್ಮ Lucky goat farm ಇದು ಮಾರ್ಕೆಟ್ನಲ್ಲಿ ಮಿನಿಮಮ್ ಅದು ಏಳು ಕಿಲೋಮೀಟರ್ ಇದೆ ನಮ್ಮ ಫಾರಮ್, ಆಜಾದ್ಪುರ್ ಊರ ಕಡೆ Lucky goat farm Gulbarga. So ಯೂಟ್ಯೂಬ್ಗೆ ನೀವು ಸರ್ಚ್ ಮಾಡಿದ್ರೆ Lucky goat farm ನೀವು ಸರ್ಚ್ ಮಾಡಿ ನಮ್ಮ ಇದು ನಮ್ಮ ಯೂಟ್ಯೂಬ್ ಚಾನಲ್ ಸಿಗ್ತದೆ. ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಮಾರ್ಕೆಟ್ ಸಂಬಂಧಿ ಎಷ್ಟು ಮಾಹಿತಿ ಅದ ಇದು ತೋರಿಸ್ತೀನಿ. ಮತ್ತು ಅದು ಆಹಾರ, ಕುರಿ ಆಹಾರ ಏನು ಕೊಡಬೇಕು, ಫಾರಮ್ ರೆಡಿ ಹೆಂಗೆ ಮಾಡಬೇಕು, ಅದು ಬಿಸ್ನೆಸ್ಸು ರೆಡಿ ಹೆಂಗೆ ಮಾಡ್ಬೇಕಂತ. ಮತ್ತು ಸುಮ್ಮನೆ ನೋಡಿ ಮಾಡಿ ಅದು ಲಾಭ ಸಿಗಲ್ಲ ಈ ಥರ ಇಲ್ಲ, ನಾ ಅದು ದಾರಿ ಸಿಗ್ತದ, ದಾರಿ ನಾನು ನಿಮಗೆ ತೋರಿಸ್ತೀನಿ. ಯಾಕಂದರೆ ಏನು ಮಿಸ್ಟೇಕ್ ನಾ ಮಾಡಿದ್ದು ನೀವು ಮುಂದೆ ಮಾಡಬೇಡ.
ಆ ಸಲುವಾಗಿ ನಾ ಹೇಳ್ತೀನಿ. ಮತ್ತು ನಮ್ಮ ಇದು ವಿಡಿಯೋ ಮುಗಿಸ್ತಾನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ನಮ್ಮ Lucky Goat Farm YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.